ಕಾಲ್ಡ್ ಪಾರಿಜಾತ ಒಂದು ಸಾಂಗ್ ಇದೆ. ಪಾರಿಜ
ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to Chaitra Vijay vlogs. ನಾವು ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗಲ್ಲಿ ನಿಮ್ಮೆಲ್ಲರ ಜೊತೆ ನಾನು ಒಂದು ಹೆಲ್ದಿಯಾಗಿರೋ ದೋಸೆ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಇದು ಬಂದು ಮಲ್ಟಿಗ್ರೇನ್ ರೆಸಿಪಿ, ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ ಮತ್ತು ಹೆಲ್ತ್ ಕೂಡ ಒಳ್ಳೆಯದು. ಆಗಲೇ ಹೇಳ್ದಂಗೆ ಇದು ಮಲ್ಟಿಗ್ರೇನ್ ಆಗಿರೋದ್ರಿಂದ ನಿಮ್ಮ ಮನೆಯಲ್ಲಿ ಯಾವ್ಯಾವ ಕಾಳುಗಳಿದೆಯೋ ಎಲ್ಲದನ್ನೂ ಹಾಕೋಬೋದು. ನಾನಿಲ್ಲಿ ಯಾವುದನ್ನು ಮೆಜರ್ಮೆಂಟ್ ಅಂತ ತಗೊಳ್ತಾ ಇಲ್ಲ, ಸ್ವಲ್ಪ ರಾಗಿ ಜಾಸ್ತಿ ತೊಗೊತಾ ಇದ್ದೀನಿ. ಫರ್ಮೆಂಟೇಷನ್ ಆದಷ್ಟು ಅದು ಕೂಡ ನಮ್ಮ ಗಟ್ ಬ್ಯಾಕ್ಟೀರಿಯಾಗೆಲ್ಲ ತುಂಬ ಒಳ್ಳೆಯದು ಅಂತಂದ್ಬಿಟ್ಟು ಉದ್ದಿನ ಬೇಳೆನ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ. ಅದು ಬಿಟ್ಟು ಹೆಸರು ಕಾಳು, ಸೋಯಾ ಮತ್ತು ರಾಜ್ಮಾ, ತೊಗರಿಬೇಳೆ, ನಿಮ್ಮ ಮನೆಯಲ್ಲಿ ಯಾವ್ಯಾವ್ದು ಬೇಳೆ ಇದೆಯೋ ಎಲ್ಲದನ್ನು ಕೂಡ ಒಂದೊಂದು ಫಿಸ್ಟ್, ಒಂದೊಂದು ಹಿಡಿ ಅಥವಾ ಎರಡು ಹಾಕೋಬೋದು. ಮೆಜರ್ಮೆಂಟ್ ಅಂತ ಏನೂ ಇಲ್ಲ ಇದಕ್ಕೆ. ಒಂದು ಸಲ ಟ್ರೈ ಮಾಡಿ ಮನೆಯಲ್ಲಿ. ನಾನಿಲ್ಲಿ ರಾಜ್ಮಾ ಮತ್ತು ಕಾಬೂಲ್ ಕಡಲೆ, ಹೆಸರು ಕಾಳು, ಸೋಯಾ ಕರಿ, ರಾಗಿ, ಬ್ರೌನ್ ರೈಸ್ ಇದನ್ನೆಲ್ಲ ಕೂಡ ಹಾಕ್ತಾಯಿದ್ದೀನಿ. ಇದರಲ್ಲೆಲ್ಲ ತುಂಬ ಕೊಳೆ ಇರುತ್ತೆ, ಫುಲ್ ಸಿಕ್ಕಾಪಟ್ಟೆ ಡಸ್ಟ್ ಇರುತ್ತೆ. ಮಿನಿಮಮ್ ಒಂದು ಐದರಿಂದ ಆರು ಸಲಿನಾದರೂ ಚೆನ್ನಾಗಿ ತೊಳಿಬೇಕು. ಈ ಥರ ವಾಟರ್ ಕ್ಲಿಯರ್ ಆಗಬೇಕು. ಅಷ್ಟು ಸಲ ನೀಟಾಗಿ ತೊಳೆದಾದ್ಮೇಲೆ ನಾನು ಇದನ್ನು ಸೋಕ್ ಮಾಡೋಕ್ಕೆ ಇಡ್ತಾಯಿದ್ದೀನಿ. ಇದರಲ್ಲಿ ಕೆಲವೊಂದು ಕಾಳುಗಳು ಗಟ್ಟಿ ಇರೋದ್ರಿಂದ minimum eight to eight hours ಅಂತೂ ನೆನೆಸಲೇಬೇಕು. ಅದಾದಮೇಲೆ ಮಿಕ್ಸಿಯಲ್ಲಿ ಚೆನ್ನಾಗಿ ಗ್ರೈಂಡ್ ಮಾಡಿ ಏಯ್ಟ್ ಅವರ್ಸ್ ಫರ್ಮೆಂಟೇಷನ್. ನಾರ್ಮಲಾಗಿ ನೀವು ಹೇಗೆ ದೋಸೆನೆಲ್ಲ ಫರ್ಮೆಂಟ್ ಮಾಡ್ತೀರೋ ಆ ಥರ ಫರ್ಮೆಂಟ್ ಮಾಡಬೇಕು. ಇದ್ರ ಜೊತೆ ಕಾಂಬಿನೇಷನ್ಗೆ ಚಟ್ನಿಗಿಂತ ನಮ್ಗೆ ಯಾವಾಗಲೂ ಸಾಂಬಾರೇ ಇಷ್ಟ ಆಗುತ್ತೆ. ಸೊ ಅದಕ್ಕೆ ನಾನಿವತ್ತು ಬಾಂಬೆ ಚಟ್ನಿ ಅಥವಾ ಕಡಲೆ ಹಿಟ್ಟಲ್ಲಿ ಚಟ್ನಿ ಮಾಡ್ತಾರಲ್ವ, ಇದು ಸಿಕ್ಕಾಪಟ್ಟೆ ಈಸಿ, ಟೇಸ್ಟಿಯಾಗೂ ಇರುತ್ತೆ. ಸೊ ಅದಕ್ಕೆ ಇದನ್ನೇ ಮಾಡ್ಕೊಂಡಿದ್ದೀನಿ. ನಿಮಗೆ ಚಟ್ನಿ ಏನಾದರೂ ಇಷ್ಟ ಇದ್ದರೆ ಅದನ್ನು ಮಾಡ್ಬೋದು, ಬಟ್ ಸಾಂಬಾರು ಕನ್ಸಿಸ್ಟೆನ್ಸಿ ಅದು ತುಂಬ ಚೆನ್ನಾಗಿರುತ್ತೆ. ದೋಸೆ ಮಾಡಬೇಕಾದ್ರೆ ನಾನೊಂದು ಟಿಪ್ ಹೇಳ್ತೀನಿ. ಒಬ್ಬೊಬ್ಬರು ಹೇಳ್ತಾರೆ ಫಸ್ಟ್ ದೋಸೆ ಚೆನ್ನಾಗಿ ಬರಲ್ಲ ಅಂತ. ಅದು ಯಾಕೆ ಬರಲ್ಲ ಅಂತಂದರೆ ಹೆಂಚು ಸರಿಯಾಗಿ ಕಾದಿರಲ್ಲ. ಹೆಂಚು ಚೆನ್ನಾಗಿ ಕಾಸಿ ಒಂದು ಸ್ವಲ್ಪ ನೀರು ಚುಮ್ಸ್ಬೇಕು, ಇದರ ಸೌಂಡ್ ಬರಬೇಕು. ಸೊ that ಅವಾಗ ಒಂದು ಸ್ವಲ್ಪ ತಣ್ಣಗಾಗತ್ತಲ್ಲ, ಆವಾಗ ನೀಟಾಗಿ ಹರಡೋಕ್ಕಾಗತ್ತೆ. ಸೆಕೆಂಡ್ ದೋಸೆ ಹಾಕಬೇಕಾದ್ರೂ ಅಷ್ಟೇ, ಒಂದೊಂದು ದೋಸೆಗೂ ಒಂದು ಸ್ವಲ್ಪ ನೀರು ಚೆಲ್ಲಿದಾಗ ಹೆಂಚು ಒಂದು ಸ್ವಲ್ಪ ತಣ್ಣಗಾಗತ್ತೆ, ಆವಾಗ ನೀಟಾಗಿ ಸ್ಪ್ರೆಡ್ ಮಾಡೋಕ್ಕೆ ಬರುತ್ತೆ. ನೀವು ತುಪ್ಪನಾದರೂ ಹಾಕ್ಕೋಬೋದು, ಇಲ್ಲ ಎಣ್ಣೆನಾದರೂ ಹಾಕ್ಬೋದು. ನಾನು ಇಲ್ಲಿ ತುಪ್ಪನೇ ಹಾಕ್ತಾಯಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ. ಇದು ತುಂಬ ಸಾಫ್ಟಾಗಿ ಬರಲ್ಲ ದೋಸೆ, ಒಂದು ಸ್ವಲ್ಪ ಕ್ರಿಸ್ಪಿ ಕ್ರಿಸ್ಪಿಯಾಗಿರುತ್ತೆ. ಬೇಕಂದರೆ ನೀವು ಇದಕ್ಕೆ ಚಟ್ನಿ ಪುಡಿ ಆ ಥರದ್ದೆಲ್ಲನೂ ಉದುರಿಸ್ಕೋಬೋದು. ನಾನು ಪ್ಲೇನಾಗಿ ಇಡ್ತಾಯಿದ್ದೀನಿ. ನೀವು ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ.
ಬೆಳಗ್ಗೆ ದೋಸೆ ಎಲ್ಲ ತಿಂದು ಮಧ್ಯಾಹ್ನಕ್ಕೆ ಏನಾದರೂ ಸ್ಪೆಷಲಾಗಿ ಮಾಡೋಣ ಅಂತ ಅಂದ್ಕೊತಾ ಇದ್ದೆ. ವಿಜಯ್ ಇವತ್ತು ಯು ಎಸ್ ಹಾಲಿಡೇ ಇರೋದ್ರಿಂದ ಅವ್ರಿಗೆ ಆಫೀಸ್ ಇಲ್ಲ, ತ್ರೀ ಡೇಸ್ ಕಂಟಿನ್ಯೂಸ್ ರಜಾ ಬೇರೆ ಇತ್ತು ಅಂತ ಅಂದ್ಬಿಟ್ಟು ಏನಾದರೂ ಸ್ಪೆಷಲ್ ಮಾಡು ಅಂತ ಅಂದಿದ್ರು. ಯಾವಾಗಲೂ ಪನ್ನೀರ್ ಬಿರಿಯಾನಿ, ದಮ್ ಬಿರಿಯಾನಿ, ಹೈದ್ರಾಬಾದ್ ಸ್ಟೈಲ್ ಬಿರಿಯಾನಿ ಎಲ್ಲ ಮಾಡ್ತಾಯಿದ್ದೆ ಅಲ್ವಾ, ಈ ಸಲ ಸ್ಪೆಷಲಾಗಿ ಇರಲಿ ಅಂತಂದ್ಬಿಟ್ಟು Ambur biryani ಟ್ರೈ ಮಾಡೋಣ ಅಂತಂದ್ಬಿಟ್ಟು ಅದನ್ನು ಮಾಡ್ತಾಯಿದ್ದೀನಿ. Ambur biryani ಅಂತಂದರೆ ಎಲ್ಲ ನಾನ್ ವೆಜ್ಜೇ ಇತ್ತು. ಸೊ ಅದರಲ್ಲಿ ವೆಜ್ ವರ್ಷನ್ ಟ್ರೈ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಪನ್ನೀರೆಲ್ಲ ಇದಕ್ಕೆ ಹಾಕಿದ್ರೆ ತುಂಬ ಸಾಫ್ಟಾಗಿ ಕಲಿಸ್ದಂಗೆ ಆಗಿಬಿಡತ್ತೆ ಅಂತಂದ್ಬಿಟ್ಟು ಜಸ್ಟ್ ರೈಸ್ Ambur biryani ಹೇಗೆ ಮಾಡ್ತಾರೋ ಅದೇ ಥರ ಮಾಡಿಬಿಟ್ಟು ಪನ್ನೀರ್ದು ಫ್ರೈ ಸಪ್ರೇಟಾಗಿ ಮಾಡೋಣ ಅಂತ ಅಂದ್ಕೊಂಡೆ. ಇದ್ರದ್ದು ಕ್ವಿಕ್ಕಾಗಿ ರೆಸಿಪಿ ಹೇಳ್ತೀನಿ. ಫಸ್ಟು ಸ್ವಲ್ಪ ಆಯಿಲು ಮತ್ತು ತುಪ್ಪ ಹಾಕ್ಕೊಂಡು ಇದಕ್ಕೆ ಹೋಲ್ ಗರಂ ಮಸಾಲ ಇರುತ್ತಲ್ವ, ಲೈಕ್ ಚಕ್ಕೆ, ಲವಂಗ, ಸ್ಟಾರ್ ಫ್ಲವರು, ಬೇ ಲೀವ್ಸು, ಲವಂಗ ಅದೆಲ್ಲ ಹಾಕಬೇಕು. ಇದಕ್ಕೆ ನಾವು ಯಾವುದೇ ಥರ ಪುಡಿ ಮಸಾಲ, ಗರಂ ಮಸಾಲ ಆಗಲಿ ಧನಿಯಾ ಪೌಡರ್ ಅದನ್ನೇನೂ ಹಾಕಲ್ಲ. ಅದೆಲ್ಲ ಹಾಕಿದಾದ್ಮೇಲೆ ಆನಿಯನ್ಸ್ ಚೆನ್ನಾಗಿ ಕಟ್ ಮಾಡಿಕೊಂಡು ಉದ್ದುದ್ದಕ್ಕೆ ಹಾಕಿ ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತನಕ ಬೇಯಿಸ್ಕೊಂಡು ಆಮೇಲೆ ಒಂದು ಮಸಾಲ ಪೇಸ್ಟ್ ಹಾಕಿದೆ. ಅದೇ ಇದಕ್ಕೆ ತುಂಬ ಇಂಪಾರ್ಟೆಂಟು. ಅದರಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಚೆನ್ನಾಗಿ ನೀರಲ್ಲಿ ನೆನೆಸ್ಬಿಟ್ಟು ಒಂದು ಅರ್ಧ ಗಂಟೆ ಆದಮೇಲೆ ಅದನ್ನು ರುಬ್ಬಿ ಅದನ್ನು ಪೇಸ್ಟ್ ಹಾಕ್ತಾಯಿದ್ದೀನಿ. Ambur ಬಿರಿಯಾನಿಗೆ ಟೇಸ್ಟು ಮತ್ತು ಖಾರ ಎಲ್ಲ ಬರೋದು ಆ ಪೇಸ್ಟಿಂದನೇ, ಅದು ತುಂಬ ಇಂಪಾರ್ಟೆಂಟ್ ಇದಕ್ಕೆ. ಅದಾದಮೇಲೆ ಒಂದು ಸ್ವಲ್ಪ ಟೊಮ್ಯಾಟೋಸ್ನ ಕಟ್ ಮಾಡಿಬಿಟ್ಟು ಒಂದು ಸ್ವಲ್ಪ ಮೊಸರು ಹಾಕಿ ಎಲ್ಲದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಆಗಲೇ ಹೇಳ್ದಂಗೆ ಇದಕ್ಕೆ ಧನಿಯಾ powder, chilli powder, garam masala, biryani masala ಅದೆಲ್ಲ ಏನೂ ಹಾಕಲ್ಲ. ಅದೆಲ್ಲ ಗ್ರೇವಿ ಚೆನ್ನಾಗಿ ಆದಮೇಲೆ ಅಕ್ಕಿನ ನಾನು ಒಂದು ತ್ರೀ ಟೈಮ್ಸ್ ವಾಶ್ ಮಾಡಿ ಒಂದು ಮೂವತ್ತು ನಿಮಿಷ ಸೋಕ್ ಮಾಡಿ ಇಟ್ಕೊಂಡಿದ್ದೆ. ರೈಸ್ ಕೂಡ ಅಷ್ಟೇ, ನೀವು ಜೀರ್ಗಾ ಸಾಂಬಾರು ರೈಸ್ ಅಂತ ಬರುತ್ತಲ್ಲ ಅದು ಹಾಕಿದ್ರೆ ಟೇಸ್ಟಿಯಾಗಿರುತ್ತೆ. ಸೊ ಅದು ಮನೇಲಿ ಇರಲಿಲ್ಲ ಅಂತ ಅಂದ್ಬಿಟ್ಟು ನಾರ್ಮಲ್ ರೈಸ್ ಇತ್ತಲ್ಲ ಅದನ್ನೇ ಸೋಕ್ ಮಾಡಿಬಿಟ್ಟು ಇಲ್ಲಿ ಹಾಕ್ತಾಯಿದ್ದೀನಿ. ನೀರು ಕೂಡ ಅಷ್ಟೇ ಒನ್ ಟು ಟೂ ಏಷ್ಟು ಬರುತ್ತೆ. ನಾನು ಕುಕ್ಕರಲ್ಲಿ ಹಾಗೆ ಇಟ್ಟರೆ ಸ್ವಲ್ಪ ಮೆತ್ತಗಾಗ್ಬಿಡುತ್ತೆ ಅಂತಂದ್ಬಿಟ್ಟು ಹಾಗೆ ಕ್ಲೋಸ್ ಮಾಡದೆ ವಿಜಲ್ ಬರೆಸ್ದೆ ಬೇಯಿಸೋಣ ಅಂತಂದ್ಬಿಟ್ಟು ಒನ್ ಇಷ್ಟು ಟಿ ನೀರು ಹಾಕಿ ಒಂದು ಸ್ವಲ್ಪ ಚೆನ್ನಾಗಿ ಉಪ್ಪು ಎಲ್ಲ ನೋಡಿಕೊಂಡೆ. ನಿಂಬೆಹಣ್ಣಿಂದು ನೆಸೆಸಿಟಿ ಇಲ್ಲ, ಯಾಕಂದರೆ ನಾವು ಮೊಸರು ಹಾಕಿದ್ದೀವಲ್ಲ, ಸೊ ಟೇಸ್ಟಿಯಾಗಿ ಬರುತ್ತೆ. ಅದೆಲ್ಲ ಬೇಯೋಷ್ಟರಲ್ಲಿ ನಾನಿಲ್ಲಿ paneer tawa fry ಮಾಡ್ಕೋತಾ ಇದ್ದೀನಿ. ಪನ್ನೀರ್ ಅದಕ್ಕೆ ಹಾಕಿಲ್ಲ, ಅದಕ್ಕೆ ಸಪ್ರೇಟಾಗಿ ಮಾಡ್ತಾಯಿದ್ದೀನಿ.
ರೆಡಿ ಆಗ್ತಾ ಇದೆ ಬಿರಿಯಾನಿ ಅಂತಂದರೆ ಅದು Ambur biryani ಫಸ್ಟ್ ಟೈಮ್ ಮಾಡ್ತಾ ಇರೋದು ಒಂದು ಇನ್ಸ್ಟಾಗ್ರಾಮಲ್ಲಿ ನೋಡಿಬಿಟ್ಟು. ಮತ್ತು ಅದಕ್ಕೆ paneer tawa fry, just like non vegetarians ಎಲ್ಲ ಹೇಗೆ ಫಿಶ್ ತವಾ ಫ್ರೈ ಮಾಡ್ಕೊತಾರೆ ಅದೇ ಥರ ಇದು. ಇದ್ರದ್ದೇನು ರೆಸಿಪಿ ಶೂಟ್ ಮಾಡಿಲ್ಲ, ಬೇಕಂದರೆ ನೆಕ್ಸ್ಟ್ ಟೈಮ್ ಮಾಡಿದಾಗ ತೋರಿಸ್ತೀನಿ. ಒಂದು five more minutes biryani ready ಆಗೋಗುತ್ತೆ. ದಮ್ಗಿಟ್ಟಿದ್ದೀನಿ. ಬಿರಿಯಾನಿ ಆಗೋಕ್ಕೆ ಇನ್ನೊಂದು ಫೈವ್ ಮಿನಿಟ್ಸ್ ಬೇಕು. ಅಷ್ಟರಲ್ಲಿ ಕ್ವಿಕ್ಕಾಗಿ ರೆಸಿಪಿ ಹೇಳ್ಬಿಡ್ತೀನಿ. ಇದಕ್ಕೆ ಸಿಕ್ಕಾಪಟ್ಟೆ ಸಿಂಪಲ್, ಒಂದು ಐದು ನಿಮಿಷದಲ್ಲೆಲ್ಲ ರೆಡಿ ಆಗೋಗ್ಬಿಡುತ್ತೆ. ಫಸ್ಟು ಒಂದು ಸ್ವಲ್ಪ ಚಿಲ್ಲಿ ಪೌಡರ್, ಗರಂ ಮಸಾಲ, ಜೀರಾ ಪೌಡರ್, ಧನಿಯಾ ಮತ್ತು ಸ್ವಲ್ಪ ಪೆಪ್ಪರ್ ಪೌಡರ್, ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಒಂದು ಸ್ಪೂನ್ ಆಯಿಲ್ ಹಾಕೋಬೇಕು. ಆಮೇಲೆ ಒಂದು two to three spoons of ಗಟ್ಟಿ ಮೊಸರು, ನೀರಿದ್ರೆ ಇದು ನೀರು ಬಿಟ್ಕೊಬಿಡುತ್ತೆ, ಅಷ್ಟು ಗಟ್ಟಿ ಮೊಸರು ಯೂಸ್ ಮಾಡಿ ಚೆನ್ನಾಗಿ ಕಲಿಸ್ಕೋಬೇಕು. ಆಮೇಲೆ ಈ ಪೇಸ್ಟ್ನೆಲ್ಲಾನು ಪನ್ನೀರ್ ಚಿಕ್ಕ ಚಿಕ್ಕದಾಗಿ ಕ್ಯೂಬ್ಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ರಲ್ಲ ಅದಕ್ಕೆ ಹಾಕಿ ಮಿನಿಮಮ್ ಒಂದು ಟ್ವೆಂಟಿ ಮಿನಿಟ್ಸ್ ಆದರೂ ಮ್ಯಾರಿನೇಟ್ ಆಗಕ್ಕೆ ಬಿಡಬೇಕು. ನೀವು ಜಾಸ್ತಿ ಹೊತ್ತು ಬಿಟ್ಟಷ್ಟು ಚೆನ್ನಾಗಿರುತ್ತೆ. ಇಲ್ಲ ನಾಳೆ ಮಾಡಂಗಿದ್ರೆ ಇವತ್ತು ರಾತ್ರಿನೇ ಮಾಡಿ ಫ್ರಿಜ್ಜಲ್ಲಿ ಇಟ್ಟರು ಚೆನ್ನಾಗಿರುತ್ತೆ. ನಾನು ಇವಾಗ ಡಿಸೈಡ್ ಮಾಡಿದ್ದಲ್ವ, ಜಸ್ಟ್ ಅದಕ್ಕೆ ಒಂದು ಹಾಫ್ ಆನ್ ಅವರ್ ಮುಂಚೆ ಮಾಡಿಟ್ಟಿರ್ತಾ ಇದ್ದೀನಿ ನಾನು. ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ಒಂದ್ಸಲ. ಅಡುಗೆ ಮಾಡ್ತಾ ಇದ್ದೀನಿ ಇಲ್ಲಿ. ವಿಜಯ್ ನೋಡಿ ಏನು ಮಾಡ್ತಿದ್ದಾರೆ.
ಸಿಕ್ಕಿದ್ರೆ ಸಿಲ್ವರ್ ಪ್ಲೇಟ್ ದೊಡ್ಡ ತಗೊಬಂದ್ಬಿಟ್ರು ಹೊಸದು.
ತಗೊಂಬ.
ಹಲೋ ಮಿಸ್ಟರ್ ವಿಜಯ್, ಏನು ಏನು ಮಾಡ್ತಿದ್ದೀರಾ?
ಎಸ್, ಏನ್ ಮಾಡ್ತಾ ಇದ್ದೀನಿ
ಏನು ಇವತ್ತು ಸ್ಪೆಷಲು?
ಅಂದ್ರೆ, ಇವತ್ತು ಯು ಎಸ್ ಇಂಡಿಪೆಂಡೆನ್ಸ್ ಡೇ ಅಲ್ಲ, ರಜಾ ಬಂದೈತೆ.
ಓಕೆ,
ಸೆಕೆಂಡ್ ಥಿಂಗ್ ಏನಂದ್ರೆ, ಇನ್ನು ಹಬ್ಬಗಳೆಲ್ಲ ಬರ್ತೈತೆ ಅಂತ ಮನೆಯೆಲ್ಲ ಕ್ಲೀನ್ ಮಾಡೋಕೆ ಸ್ಟಾರ್ಟ್ ಮಾಡಬೇಕು.
ಹೌದು, ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ತುಂಬಾ ಹತ್ರದಲ್ಲಿ ಇದೆಯಲ್ಲ. ಸೊ ವೀಕೆಂಡ್ಸ್ ವಿಜಯ್ ಇದ್ದಾಗ ನಮಗೆಲ್ಲ ಅಲ್ಲಿ ಮೇಲೆ ಅಂದಲ್ಲ ಧೂಳೆಲ್ಲ, ಅದಕ್ಕೆ
ಹೈಟ್ ಆಗಿರೋದ್ರಿಂದ ಅಡ್ವಾಂಟೇಜ್ ಏನಂದ್ರೆ ಇದೆ.
ಹ್ಮ್ ಏನ್ ಮಾಡ್ತಿದೀವಿ ಇವತ್ತು ಫುಡ್ಡು ಸ್ಪೆಷಲ್?
<laughs>
ನೀನ್ ಮನೇಲಿ ಇರೋದಕ್ಕೋಸ್ಕರ,
ಅಂಬೂರ್ ಬಿರಿಯಾನಿ.
ವಿಜಯ್ ಮನೇಲಿ ಇದ್ದಾರೆ ಅಂತಾನೆ ಮಾಡ್ತಾ ಇರೋದು.
ಆಕ್ಚುಲಿ ಏನ್ ಗೊತ್ತಾ, ಫಸ್ಟ್ ಟೈಮ್ ಟ್ರೈ ಮಾಡ್ತಾರದು Ambur biryani. ಹೆಂಗ್ ಬರುತ್ತೋ ಗೊತ್ತಿಲ್ಲ, ಬಟ್ ನೋಡೋಣ.
ಹಾ, ಬಟ್ ಅವ್ರು ನಾನ್ ವೆಜ್ ಮಾಡಿದ್ರು, ನಾನು ವೆಜಿಟೇರಿಯನ್ ವರ್ಷನ್ ಅಲ್ಲಿ ಮಾಡ್ತಾ ಇರೋದು. ಬಟ್ ಏನಂತ ಅಂದ್ರೆ ಅದರಲ್ಲೇ ಪನ್ನೀರ್ ಎಲ್ಲ ಹಾಕಿ ಬೇಯಿಸ್ದಲ್ಲ, because ತುಂಬಾ ಸಾಫ್ಟ್ ಸಾಫ್ಟ್ ಆಗ್ಬಿಡುತ್ತೆ ಅಂತ. ಸೊ ಇದು ಸ್ವಲ್ಪ ಲೋ ಫ್ಲೇಮಲ್ಲೇ ಮಾಡ್ಕೋಬೇಕು. ತುಂಬಾ ಆಯಿಲ್ ಏನು ಹಿಡಿಯಲ್ಲ, ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ತುಪ್ಪ ಹಾಕ್ತಿದ್ದೀನಿ ಅಷ್ಟೇ ನಾನು. ಅದು ಹಾಕಿಲ್ಲ ಅಂದ್ರೆ ನಡೆಯುತ್ತೆ, ಯಾಕಂದ್ರೆ ಪನ್ನೀರಲ್ಲಿ ಸ್ವಲ್ಪ ಫ್ಯಾಟ್ ಕಂಟೆಂಟ್ ಇರುತ್ತಲ್ವಾ, ಅದೇ. ಅದನ್ನು ನೀಟಾಗಿ ಈ ಥರ ತವಾ ಮೇಲೆ ಹಾಕ್ತಾ ಇದ್ದೀನಿ.
ಕೆಳಗಿರ್ಬೇಕಾದ್ರೆ.
ಆಯಿಲು ಜಾಸ್ತಿ ಬೇಕಾಗಲ್ಲ, ಜಸ್ಟ್ ಒಂದು ಸ್ವಲ್ಪ ಹಾಕಿದ್ದೀನಿ. ಒಂದೊಂದು ಎರಡೆರಡು ನಿಮಿಷ ಫ್ಲಿಪ್ ಮಾಡಿದ್ರೆ ಸಾಕು. ಇದ್ರ ಜೊತೆ ಒಂದು ಸ್ವಲ್ಪ ಫ್ರೆಶ್ ಕರಿಬೇವು. ಡೋರಾದ್ರೂ ಕ್ಲೋಸ್ ಮಾಡ್ಬೇಕಲ್ವಾ? ಕ್ರಿಸ್ಪಿಯಾಗಿ ಬೇಕಂತಂದ್ರೆ ತುಂಬ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಸಾಫ್ಟ್ ಸಾಫ್ಟಾಗಿ ಚೆನ್ನಾಗಿ ಮಸಾಲೆ ಎಲ್ಲ ಇಡಬೇಕಂದ್ರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೋಬೇಕು. Must try recipe.
Paneer tawa fry ready ಆಗೋಷ್ಟರಲ್ಲಿ ಈ ಕಡೆ ನಮ್ಮದು ಬಿರಿಯಾನಿ ಕೂಡ ದಮ್ಗಿಟ್ಟಿದೆ, ಅದು ಕೂಡ ಓಪನ್ ಮಾಡಿ ನೋಡೋಣ ಇವಾಗ. ಸಖತ್ತಾಗಿ ಬೆಂದಿದೆ ನೀಟಾಗಿ.
ನಿಮಿಷ ಮುಚ್ಚಿಡೋಣ, ಅಷ್ಟರಲ್ಲಿ ಪನ್ನೀರ್ ಕೂಡ ಆಗುತ್ತೆ. ಆಮೇಲೆ ಪ್ಲೇಟಿಂಗ್ ಮಾಡೋಣ.
ಬ್ಯಾಟ್ರಿ ಚೆನ್ನಾಗೈತೆ. This highlight. Hmm super ಆಯಿತು. ಖಾರ ಇದು. ಇದು ಹೆಂಗೆ ನೋಡು.
ಬಿಸಿ. ಅಂದ್ರೆ ಇದು ಪಲಾವ್ ತರನೇ ಇದೆ, ಬಿರಿಯಾನಿ ತರ ಇಲ್ಲ.
ಅಂಬೂರ್ ಬಿರಿಯಾನಿ ಆಕ್ಚುಲಿ ಅಂಬೂರ್ ಬಿರಿಯಾನಿ ಇರೋದೇ ಹಂಗೆ. ಓನ್ಲಿ ಪನ್ನೀರ್ ಅಲ್ಲ ನಾನು ಹೇಳ್ತಾ ಇರೋದು, ಮಸಾಲ ತವಾ ಫ್ರೈ ಚೆನ್ನಾಗಿದೆ.
Taste
I like it.
I also like it.
Hmm
ಚೆನ್ನಾಗಿ ಬಿರಿಯಾನಿ ತಿಂದು ಒಂದು ರೌಂಡ್ ನಿದ್ದೆ ಮಾಡಿ ಸಂಜೆ ಎದ್ದು ನೀಟಾಗಿ ಫ್ರೆಶ್ ಅಪ್ ಆಗಿ ದೇವ್ರ ದೀಪ ಹಚ್ಚಿ ವಾಕಿಂಗ್ ಹೊರಟ್ವಿ.
ಓ, ಇವಾಗ ಮಧ್ಯಾಹ್ನ Ambur biriyani, ಪನ್ನೀರ್ ಬಿರಿಯಾನಿ ತಿಂದು ಸ್ವಲ್ಪ ಎಲ್ಲ ನಿದ್ದೆ ಮಾಡಿ ರೆಸ್ಟ್ ಮಾಡಿಬಿಟ್ಟು ಇವಾಗ ವಾಕಿಂಗ್ ಬಂದಿದ್ದೀವಿ. ಸೊ ಹಿಂಗೆ ನಮ್ಮ ಲೇಔಟಲ್ಲಿ ಸ್ವಲ್ಪ ಟ್ರಾಫಿಕ್ ಏನಿರಲ್ಲ. ನಮ್ಮ ಲೇಔಟು ಡೆನ್ ಥರ, ಎಂಟ್ರೆನ್ಸು ಅದೇ, ಎಕ್ಸಿಟು ಅದೇ, ಬೇರೆ ಯಾರೂ ಬರೋಕ್ಕಾಗಲ್ಲ. ಹಂಗಾಗಿ ವಾಕಿಂಗ್ ಮಾಡ್ತಾಯಿದ್ವಿ ಟೈಮ್ ಸಿಕ್ಕಿದಾಗೆಲ್ಲ.
ಟೆಂಪಲ್ ಇದೆ ಅಲ್ಲ, ಟೆಂಪಲ್ ರೋಡಲ್ಲಿ ವಾಕಿಂಗ್ ಮಾಡ್ತಾ ಇದ್ದೇವೆ. ಟೆಂಪಲ್ ಕ್ಲೋಸಿಂಗ್ ಟೈಮ್ ಇವಾಗ.
ಹ್ಞೂ ಸೊ ನನಗೊಂದು ಡೌಟ್ ಇದೆ ಎಷ್ಟೊಂದು ದಿನದಿಂದ. ಈ ವಾಟರ್ thanks ಮೇಲೆ ಇ ಪಿ ಐ ಕೋಟೆಡ್ ಅಂತ ಬರ್ದಿರ್ತಾರಲ್ಲ, ಯಾರಿಗಾದ್ರೂ ಗೊತ್ತಾ ಆ ಇ ಪಿ ಐ ಅಂದರೆ ಏನು ಅಂತ? ನಿಮ್ಗೇನಾದರೂ ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.
Mostly
ನಿನ್ಗೆ ಏನೋ ಗೊತ್ತಾ Chaitra?
okay maybe water store ಮಾಡ್ತಿದಾರಲ್ವಾ, ಅದು ಕಂಟಾಮಿನೇಟ್ ಆಗದೆ ಇರೋ ಥರ ಏನಾದರೂ ಒಂದು ಕೋಟಿಂಗ್ ಇರಬಹುದು, not sure.
okay, So ನಮ್ಮ ಸಬ್ಸ್ಕ್ರೈಬರ್ಸ್ ಹತ್ರ ನೋಡೋಣ, ಇ ಪಿ ಐ ಕೋಟೆಡ್ ಅಂದರೆ ಏನು ಅಂತ ಯಾರಿಗಾದರೂ ಗೆಸ್ ಮಾಡಿ. ನಮಗಂತೂ ಗೊತ್ತಿಲ್ಲ, ನೋಡೋಣ.
ಇಲ್ಲಿ ನೋಡಿ, ಇದು ಪಾರಿಜಾತ ಗಿಡ. ಪಾರಿಜಾತ ಅಂದರೆ ಗೊತ್ತಲ್ವಾ, ಆರೆಂಜ್ ಕಲರ್ ಇರುತ್ತೆ ತೊಟ್ಟು. ಬಟ್ ಇದನ್ನ ಕೀಳ್ಬಾರ್ದು ಅಂತಾರೆ, ಉದುರೋ ಹೂವು ಮಾತ್ರ ತಗೋಬೇಕು. ಹ್ಞೂ ಆ್ಯಕ್ಚುಲಿ ಬೆಳಗಿನ ಜಾವ ಉದುರತ್ತೆ ಅನ್ಸುತ್ತೆ, ಈಗ ಇರೋದಿಲ್ಲ.
ಇಲ್ಲಿದೆ ನೋಡಿ.
ಇದ್ರೆ ಎತ್ಕೋ ವಿಜಯ್ ಒಂದು.
ನಮ್ಮ ಕಡೆ ನಾವು ನಂದಿ ಪುಲುಗಳು ಅಂತ ಹೇಳ್ತೀವಿ,
ಅಲ್ಲ ಅಲ್ಲ, this is called ಪಾರಿಜಾತ. ಒಂದು ಸಾಂಗ್ ಇದೆ, ಪಾರಿಜಾತ ಪದ್ಯ ಹಾಡಿದೆ ಅಂತ.
ತೆಲುಗಲ್ಲಿ ನಂದಿ ಅಂತ ಹಾಕ್ತೀವಿ.
ಎಷ್ಟು ಚೆನ್ನಾಗಿದೆ ಅದು. ಕೆಳಗಡೆ ಬಿದ್ದಾಗ ಎತ್ಕೋಬೇಕು, ಗಿಡದಲ್ಲಿ ಕಿತ್ಕೋಬಾರ್ದು. ಎಷ್ಟು ಹೂವು ಬಿಡುತ್ತೋ. ಸಂಪಿಗೆ ಗಿಡ, ದಾಳಿಂಬೆ ಗಿಡ ಕಿತ್ಕೋಬಾರ್ದು ವಿಜಯ್. ಆ್ಯಕ್ಚುಲಿ ಲಾಸ್ಟ್ ಟೈಮ್ ಬಂದಾಗ ಒಂದು ಸಂಪಿಗೆ ಸಂಪಿಗೆ ಹೂ ಕಿತ್ಕೊಂಡ್ವಿ ನಾವು, ಕೆಳಗಡೆ ಇತ್ತು ಅಂತ. ನೋಡಿ ಎಷ್ಟೊಂದು ಹೂವು ಬಿಟ್ಟಿದೆ. ಆ್ಯಕ್ಚುಲಿ ನೆಟ್ಟಿಗಿಂತ ಆ ಕಡೆ ಹೋಗಿ ಬಿಟ್ಟಿರೋದು. ಇವತ್ತಿಗೆ ಇಲ್ಲಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ವ್ಲಾಗ್ನ ಕೊನೆಯವರೆಗೂ ನೋಡಿದ್ದಕ್ಕೆ thank you so much.